ನಮಸ್ಕಾರ. ಪ್ರತಿದಿನ ನಾವು ಅಕ್ಕಿ ಆರಿಸ್ತೀವಿ, ಟೀ ಸೋಸ್ತೀವಿ. ಆದ್ರೆ ಇದರಲ್ಲೆಲ್ಲ ಸೈನ್ಸ್ ಇದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ನಿಜವಾಗ್ಲೂ ಈ ಚಿಕ್ಕ ಪುಟ್ಟ ಕೆಲ್ಸಗಳಲ್ಲೇ ಒಂದು ದೊಡ್ಡ ವಿಜ್ಞಾನ ಅಡಗಿದೆ. ಬನ್ನಿ, ಇವತ್ತು ಆ ಸೀಕ್ರೆಟ್ ಏನು ಅಂತ ಒಟ್ಟಿಗೆ ತಿಳ್ಕೊಳ್ಳೋಣ. ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಅಡಿಗೆ ಮಾಡೋಕ್ಕೂ ಮುಂಚೆ ಅಕ್ಕಿಲಿರೋ ಸಣ್ಣ ಕಲ್ಲನ್ನ ಹೇಗೆ ತೆಗಿತೀವಿ? ಖಂಡಿತ ಕೈಯಲ್ಲೇ ಆರಿಸಿ ತೆಗಿತೀವಿ ಅಲ್ವಾ? ನೋಡೋಕೆ ಇದು ತುಂಬಾ ಸಿಂಪಲ್ ಅನ್ಸ್ಬೋದು, ಆದ್ರೆ ಇದೂ ಕೂಡ ಒಂದು ಸೈಂಟಿಫಿಕ್ Separation techniques. ಹೌದು, ನಮಗೆ ಗೊತ್ತೇ ಆಗದೇ ಇರೋ ಹಾಗೆ ನಾವು ಪ್ರತಿದಿನ ವಿಜ್ಞಾನವನ್ನ ಬಳಸ್ತಾ ಇರ್ತೀವಿ. ಅಕ್ಕಿ ಆರಿಸೋದ್ರಿಂದ ಹಿಡಿದು ಟೀ ಸೋಸೋವರೆಗೂ ಪ್ರತಿಯೊಂದರ ಹಿಂದೆನೂ ಒಂದು ಸೈಂಟಿಫಿಕ್ ಪ್ರಿನ್ಸಿಪಲ್ ಇದೆ. ಹಾಗಾದ್ರೆ ಬನ್ನಿ, ಆ ತತ್ವಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಸರಿ, ನಮ್ಮ ಈ ಪಯಣ ಶುರುವಾಗೋದು ಹೊಲದಿಂದ. ಅಂದ್ರೆ ಬೆಳೆ ಕಟಾವು ಮಾಡಿದ ಮೇಲೆ ಕಾಳುಗಳನ್ನ ಅದರ ದಂಟಿನಿಂದ ಹೇಗೆ ಬೇರೆ ಮಾಡ್ತಾರೆ ಅಂತ ನೋಡೋಣ. ಮೊದಲನೇ ಟೆಕ್ನಿಕ್ ಬಡಿಯುವುದು ಅಥವಾ Threshing. ಹೆಸರೇ ಹೇಳೋ ಹಾಗೆ ಇದರಲ್ಲಿ ಬೆಳೆದ ಧಾನ್ಯವನ್ನ ಅದರ ಕಾಂಡದಿಂದ ಬೇರ್ಪಡಿಸೋಕೆ ಬಡಿತಾರೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ತಿನ್ನೋ ಕಾಳನ್ನ ಅದರ ಗಿಡದ ದಂಟಿಂದ ಸಪರೇಟ್ ಮಾಡೋದು. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಕಟಾವು ಮಾಡಿದ ಬೆಳೆಯನ್ನ ಒಂದು ಕಟ್ಟು ಕಟ್ಟಿ ಗಟ್ಟಿಯಿರೋ ಜಾಗಕ್ಕೆ ಬಡಿತಿದ್ರು. ಇಲ್ಲ ಅಂದ್ರೆ ದನಗಳನ್ನ ಅದರ ಮೇಲೆ ನಡೆಸ್ತಿದ್ರು. ಆದ್ರೆ ಈಗ ಹಂಗಲ್ಲ. ಈ ಕೆಲಸವನ್ನ ಫಾಸ್ಟಾಗಿ ಮಾಡೋಕೆ ದೊಡ್ಡ ದೊಡ್ಡ ಮಷೀನ್ಗಳು ಬಂದಿವೆ. ಮುಂದಿನ ಸ್ಟೆಪ್ ತೂರುವಿಕೆ. ಇದನ್ನ winnowing ಅಂತಾನೂ ಕರೀತಾರೆ. ಇದು ಪೂರ್ತಿಯಾಗಿ ತೂಕದ ವ್ಯತ್ಯಾಸದ ಮೇಲೆ ಕೆಲಸ ಮಾಡುತ್ತೆ. ಗಾಳಿಯನ್ನ ಬಳಸಿ ಭಾರ ಇರೋ ಕಾಳುಗಳಿಂದ ಹಗುರವಾದ ಹೊಟ್ಟನ್ನ ಬೇರೆ ಮಾಡಲಾಗುತ್ತೆ. ಇದರಲ್ಲಿರೋ ಸಿಂಪ್ಲಿಸಿಟಿ ಇದೆಯಲ್ಲ, ಅದು ನಿಜವಾಗ್ಲೂ ತುಂಬಾ ಇಂಟ್ರೆಸ್ಟಿಂಗ್. ರೈತರೇನ್ ಮಾಡ್ತಾರೆ ಅಂದ್ರೆ, ಕಾಳು ಮತ್ತೆ ಹೊಟ್ಟು ಸೇರಿರೋ ಮಿಕ್ಸ್ಚರ್ನ ಸ್ವಲ್ಪ ಎತ್ತರದಿಂದ ಕೆಳಗೆ ಬಿಡ್ತಾರೆ. ಆಗ ಗಾಳಿಗೆ ಹಗುರವಾಗಿರೋ ಹೊಟ್ಟೆಲ್ಲ ದೂರ ಹೋಗುತ್ತೆ, ಆದ್ರೆ ಭಾರ ಇರೋ ಕಾಳುಗಳು ಮಾತ್ರ ನೇರವಾಗಿ ಕೆಳಗೆ ಬೀಳುತ್ತೆ. ಹಾಗಾದ್ರೆ ಈ ಎರಡೂ ಟೆಕ್ನಿಕ್ಗಳ ಮಧ್ಯೆ ಇರೋ ವ್ಯತ್ಯಾಸ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಬಡಿಯುವುದು ಅಂದ್ರೆ Threshing ಕಾಳನ್ನ ದಂಟಿನಿಂದ ಬೇರೆ ಮಾಡುತ್ತೆ. ಆದ್ರೆ ತೂರುವಿಕೆ ಅಥವಾ winnowing ಕಾಳನ್ನ ಹೊಟ್ಟಿನಿಂದ ಬೇರೆ ಮಾಡುತ್ತೆ. ಒಂದು ಫೋರ್ಸ್ ಬಳಸಿದ್ರೆ ಇನ್ನೊಂದು ಗಾಳಿ ಮತ್ತೆ ತೂಕದ ಪ್ರಿನ್ಸಿಪಲ್ನ ಬಳಸುತ್ತೆ. ಸರಿ, ಈಗ ಹೊಲದಿಂದ ನೇರವಾಗಿ ನಮ್ಮ ಅಡುಗೆ ಮನೆಗೆ ಬರೋಣ. ಇಲ್ಲಿ ಕ್ಲೀನಿಂಗ್ ಪ್ರಾಸೆಸ್ ಸಣ್ಣ ಕ್ವಾಂಟಿಟಿಲಿ ನಡೆಯುತ್ತೆ, ಆದರೆ ತುಂಬಾ ನಿಖರವಾಗಿ ಪರ್ಫೆಕ್ಟಾಗಿ ಮಾಡಬೇಕಾಗತ್ತೆ. ಇಲ್ಲಿ ನಾವು ಬಳಸೋ ಟೆಕ್ನಿಕ್ hand picking ಅಥವಾ ಕೈಯಿಂದ ಆಯೋದು. ಅಂದ್ರೆ ಸೈಜ್, ಕಲರ್ ಅಥವಾ ಶೇಪ್ನಲ್ಲಿ ಬೇರೆ ಥರ ಕಾಣಿಸೋ ಬೇಡವಾದ ವಸ್ತುಗಳನ್ನ ಕೈಯಿಂದಲೇ ಆರಿಸಿ ತೆಗೆಯೋದು. ಇದು ತುಂಬಾನೇ ಸಿಂಪಲ್ ಮೆಥಡ್. ಇದನ್ನ ನಾವು ಆಲ್ಮೋಸ್ಟ್ ಪ್ರತಿದಿನ ಮಾಡ್ತೀವಿ ಅಲ್ವಾ? ಅಕ್ಕಿ ಅಥವಾ ಬೇಳೆಲಿರೋ ಕಲ್ಲುಗಳನ್ನ ತೆಗೆಯೋದು, ಸ್ವಲ್ಪ ಕಲರ್ ಚೇಂಜ್ ಆಗಿರೋ ಅಥವಾ ಹಾಳಾಗಿರೋ ಕಾಳುಗಳನ್ನ ಸಪರೇಟ್ ಮಾಡೋದು, ಇವೆಲ್ಲ ಹ್ಯಾಂಡ್ ಪಿಕ್ಕಿಂಗ್ಗೆ ಬೆಸ್ಟ್ ಎಕ್ಸಾಂಪಲ್ಸ್. ಆದ್ರೆ ಒಂದು ವಿಷಯ ನೆನಪಲ್ಲಿರ್ಬೇಕು, ಈ ಮೆಥಡ್ ಸಣ್ಣ ಕ್ವಾಂಟಿಟಿಗೆ ಮಾತ್ರ ಸರಿ. ಒಂದು ಮೂಟೆ ಅಕ್ಕಿ ಕ್ಲೀನ್ ಮಾಡಕ್ ಕೂತ್ರೆ ಇದು ವರ್ಕೌಟ್ ಆಗಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣಕ್ಕೆ ಬೇರೆ ಟೆಕ್ನಿಕ್ಗಳೇ ಇವೆ. ಓಕೆ, ಇಲ್ಲಿವರೆಗೂ ನಾವು ಘನ ವಸ್ತುಗಳನ್ನ ಅಂದ್ರೆ ಸಾಲಿಡ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ಲಿಕ್ವಿಡ್ಸ್ನಲ್ಲಿರೋ ಸಾಲಿಡ್ಸ್ನ ಹೇಗೆ ಬೇರೆ ಮಾಡೋದು ಅಂತ ನೋಡೋಣ. ಕೆಸರು ನೀರಿಂದ ಶುರು ಮಾಡಿ ಒಂದು ಕಪ್ ಟೀವರೆಗೂ ಇದರ ಸೈನ್ಸ್ ಇದೆ.
ಲಿಕ್ವಿಡ್ಸ್ ಕ್ಲೀನ್ ಮಾಡೋಕೆ ಬಳಸೋ ಮೊದಲನೇ ವಿಧಾನ sedimentation, ಅಂದ್ರೆ ತಳದಲ್ಲಿ ಉಳಿಯುವಿಕೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಲಿಕ್ವಿಡ್ನಲ್ಲಿ ಕರಗದೇ ಇರೋ ಭಾರವಾದ ಪಾರ್ಟಿಕಲ್ಸ್ ಗ್ರಾವಿಟಿಯಿಂದಾಗಿ ಪಾತ್ರೆಯ ತಳದಲ್ಲಿ ಬಂದು ಸೆಟ್ಲ್ ಆಗೋದು. ನಾವೆಲ್ಲ ನೋಡಿರ್ತೀವಿ, ಕೆಸರು ನೀರನ್ನ ಸ್ವಲ್ಪ ಹೊತ್ತು ಹಾಗೆ ಬಿಟ್ರೆ ಮಣ್ಣೆಲ್ಲ ಕೆಳಗೆ ಬಂದು ಕೂರುತ್ತೆ ಅಲ್ವಾ? sedimentation ಆದ್ಮೇಲೆ ಬರೋ ನೆಕ್ಸ್ಟ್ ಸ್ಟೆಪ್ ಡಿಕ್ಯಾಂಟೇಷನ್ ಅಥವಾ ಸಾರಿಸುವಿಕೆ. ಅಂದ್ರೆ ತಳದಲ್ಲಿ ಕಸ ಎಲ್ಲ ಸೆಟ್ಲಾದ್ಮೇಲೆ ಮೇಲಿರೋ ಕ್ಲೀನ್ ಲಿಕ್ವಿಡ್ನ ನಿಧಾನವಾಗಿ ಕೆಳಗಿರೋ ಕಸ ಅಲ್ಲಾಡ್ದ ಹಾಗೆ ಇನ್ನೊಂದು ಪಾತ್ರೆಗೆ ಹಾಕೊಳ್ಳೋದು. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಒಂದು ವೇಳೆ ನೀರಿನಲ್ಲಿರೋ ಪಾರ್ಟಿಕಲ್ಸ್ ತುಂಬಾ ಸಣ್ಣದಾಗಿದ್ದು ಅವಾಗವೇ ಕೆಳಗೆ ಹೋಗಿ ಸೆಟಲ್ ಆಗದೇ ಇದ್ರೆ ಏನ್ ಮಾಡೋದು? ಅಂಥ ಟೈಮ್ನಲ್ಲೇ ಲೋಡಿಂಗ್ ಅನ್ನೋ ಟೆಕ್ನಿಕ್ ಹೆಲ್ಪ್ಗೆ ಬರುತ್ತೆ. ಇದರಲ್ಲಿ ಏನ್ ಮಾಡ್ತಾರೆ ಅಂದ್ರ, ಆಲಮ್ ಅಂದ್ರೆ ಪಟಿಕದಂಥ ವಸ್ತುವನ್ನ ನೀರಿಗೆ ಹಾಕ್ತಾರೆ. ಇದು ಸಣ್ಣ ಸಣ್ಣ ಪಾರ್ಟಿಕಲ್ಸ್ನೆಲ್ಲ ಒಂದಕ್ಕೊಂದು ಅಂಟ್ಕೊಳ್ಳೋ ಹಾಗೆ ಮಾಡಿ ಅವುಗಳನ್ನ ದಪ್ಪ ಮತ್ತೆ ಭಾರ ಆಗುವಂತೆ ಮಾಡುತ್ತೆ. ಹೀಗೆ ಭಾರ ಆದ ಮೇಲೆ ಅವು ಬೇಗ ಕೆಳಗೆ ಹೋಗಿ ಸೆಟಲ್ ಆಗುತ್ತೆ. ಇದರಿಂದ sedimentation ಪ್ರೋಸೆಸ್ ತುಂಬಾನೇ ಫಾಸ್ಟ್ ಆಗುತ್ತೆ. ಸರಿ, ಈಗ ಫೈನಲ್ ಆಗಿ ತುಂಬಾನೇ ಕಾಮನ್ ಆಗಿ ಬಳಸೋ ಮೆಥಡ್ ಫಿಲ್ಟ್ರೇಷನ್ ಅಥವಾ ಸೋಸುವಿಕೆ ಬಗ್ಗೆ ನೋಡೋಣ. ಇದರಲ್ಲಿ ಲಿಕ್ವಿಡ್ನಲ್ಲಿ ಕರಗದೇ ಇರೋ ಸಾಲಿಡ್ ವಸ್ತುಗಳನ್ನ ಒಂದು ಫಿಲ್ಟರ್ ಬಳಸಿ ಬೇರೆ ಮಾಡಲಾಗುತ್ತೆ. ಇದು ನಮ್ಮ ಡೈಲಿ ಲೈಫ್ನಲ್ಲಿ ಎಲ್ಲ ಕಡೆನೂ ಇದೆ. ನಾವು ಟೀ ಮಾಡ್ಬೇಕಾದ್ರೆ ಟೀ ಪುಡಿಯನ್ನ ಸಪರೇಟ್ ಮಾಡೋಕೆ ಸ್ಟ್ರೈನರ್ ಬಳಸ್ತೀವಿ ಅಲ್ವಾ? ಹಾಗೆ ಮನೆಯಲ್ಲಿ ಪನೀರ್ ಮಾಡ್ಬೇಕಾದ್ರೆ ಹಾಲಿನ ಗಟ್ಟಿ ಭಾಗವನ್ನ ಒಂದು ಬಟ್ಟೆ ಬಳಸಿ ಸಪರೇಟ್ ಮಾಡ್ತೀವಿ. ಇವೆಲ್ಲ ಫಿಲ್ಟ್ರೇಷನ್ಗೆ ಪರ್ಫೆಕ್ಟ್ ಉದಾಹರಣೆಗಳು. ಸರಿ, ಹಾಗಾದ್ರೆ ನಾವಿವತ್ತು ಮಾತಾಡಿದ ಎಲ್ಲಾ ಟೆಕ್ನಿಕ್ಗಳನ್ನ ಒಂದ್ಸಲ ಕ್ವಿಕ್ ಆಗಿ ರೀಕ್ಯಾಪ್ ಮಾಡೋಣ. ನಾವು ನೋಡಿದ ಹಾಗೆ Threshing ಅಂದ್ರೆ ಬಡಿಯುವುದು, ಫೋರ್ಸ್ ಬಳಸುತ್ತೆ. winnowing ಅಂದ್ರೆ ತೂರುವಿಕೆ, ತೂಕ ಮತ್ತೆ ಗಾಳಿಯನ್ನ ಬಳಸುತ್ತೆ. hand picking ಅನ್ನೋದು ಸೈಜ್, ಶೇಪ್ ಮತ್ತೆ ಕಲರ್ ಮೇಲೆ ಡಿಪೆಂಡ್ ಆಗಿರುತ್ತೆ. sedimentation ಗ್ರಾವಿಟಿಯನ್ನ ಅವಲಂಬಿಸಿದ್ರೆ, ಫಿಲ್ಟ್ರೇಷನ್ ಪಾರ್ಟಿಕಲ್ ಸೈಜ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ರೈತನ ಹೊಲದಿಂದ ಹಿಡಿದು ನಮ್ಮ ಕೈಯಲ್ಲಿರೋ ಒಂದು ಕಪ್ ಟೀವರೆಗೂ ಈ ಸೆಪರೇಷನ್ ಅನ್ನೋ ಸೈನ್ಸ್ನ ನಾವು ಕಾನ್ಸ್ಟೆಂಟ್ ಆಗಿ ಬಳಸ್ತಾನೆ ಇರ್ತೀವಿ. ನಾವದನ್ನ ಅಷ್ಟಾಗಿ ಗಮನಿಸದೇ ಇರ್ಬೋದು, ಆದರೆ ಇದು ನಮ್ಮ ಲೈಫ್ನ ಪ್ರತಿಯೊಂದು ಭಾಗದಲ್ಲೂ ಇದೆ. ಕೊನೆದಾಗಿ ಒಂದು ಯೋಚನೆ ಮಾಡೋ ಪ್ರಶ್ನೆ. ನಮ್ಮ ಮನೆಗಳಿರೋ ವಾಟರ್ ಫಿಲ್ಟರ್ ಇದೆಯಲ್ಲ, ಅದು ನಮಗೆ ಕ್ಲೀನ್ ವಾಟರ್ ಕೊಡೋಕೆ ಇದೇ ಥರದ ಪ್ರಿನ್ಸಿಪಲ್ಸ್ಗಳನ್ನು ಬಳಸ್ತಾ? ಯೋಚನೆ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ನೀರು ಕುಡಿಬೇಕಾದ್ರೆ ಅದರ ಹಿಂದಿರೋ ಸೈನ್ಸ್ ಬಗ್ಗೆ ಖಂಡಿತ ನೆನಪಾಗುತ್ತೆ.